ನಮಸ್ತೆ, Nava Karnataka TV ಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಂದಗಲ್ಲು ಮುರಾರ್ಜಿ ವಸತಿ ಶಾಲೆಯ ಸಮಸ್ಯೆಗಳ ಸುರಿಮಳೆ. ಸರಿಯಾಗಿ ಊಟ ನೀರು ಸಿಗದ ವಿದ್ಯಾರ್ಥಿಗಳ ಮೇಲೆ ಕುಬೇರನ ದರ್ಪ. ಹೌದು, ಕುಬೇರ ಬೇರೆ ಯಾರೂ ಅಲ್ಲ, ಇದೇ ಹಾಸ್ಟೆಲ್ ವಾರ್ಡನ್, ಸಮಾಜ ಶಿಕ್ಷಕ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ, ಸ್ವಚ್ಛ ನೀರಿಲ್ಲದೆ ವಿದ್ಯಾರ್ಥಿಗಳಿಗೆ ಕಜ್ಜಿ ಮತ್ತು ಜ್ವರ, ನೆಗಡಿ ಮುಂತಾದ ಕಾಯಿಲೆಗಳಿಗೆ ತುತ್ತಾಗಿದ್ದೇವೆ. ನಾವು ಎಷ್ಟು ಬಾರಿಯೂ ಫಿಲ್ಟರ್ ನೀರು ಕುಡಿಯಲು ಕೆಟ್ಟ ಸ್ಮೆಲ್ ಬರ್ತಾ ಇದೆ ಅಂತ ವಿದ್ಯಾರ್ಥಿಗಳು ತಮ್ಮ ದುಃಖವನ್ನ ತೋಡಿಕೊಂಡ್ರು. ವ್ಯವಸ್ಥೆ ಸರಿಯಾಗಿ ಮಾಡಿ ಅಂತ ಹೇಳಿದ್ರು. ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ, ಶೌಚಾಲಯ ಕಟ್ಕೊಡಿ ಮತ್ತು ಕಿಟಕಿ ಬಾಗಿಲುಗಳನ್ನ ರಿಪೇರಿ ಮಾಡಿಸಿ, ಇಲ್ಲಿ ನೀರು ಸ್ವಚ್ಛತೆ ಮಾಡದೆ ಕೊಳೆತು ನಾರುತ್ತಿರುವ ನೀರು ಗುಂಡಿಗಳು ಮತ್ತು ಅದನ್ನ ಸ್ವಚ್ಛಗೊಳಿಸಿ ಅಂತ ಕೇಳಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಒಟ್ಟಾರೆ ನಮಗೆ ಬರುವಂತಹ ಅನುದಾನದಲ್ಲಿ ಕಾಟಾಚಾರಕ್ಕೆ ಊಟ, ತಿಂಡಿ, ನೀರು ಕೊಡ್ತಿರ್ತಾರೆ. ಕೇಳಿದ್ರು ಕೂಡ ಕ್ಯಾರೆ ಅಂತ ಇಲ್ಲ ಇಲ್ಲಿನ ಶಿಕ್ಷಕರು. ಹಾಗಾದ್ರೆ ನಮ್ಮ ಮುಂದಿನ ಭವಿಷ್ಯ ಏನು? ಎಕ್ಸಾಮ್ ಕೇವಲ ಎರಡು ತಿಂಗಳಿಗೆ ನಾವು ಹೇಗ್ ತಾನೇ ಓದ್ಕೊಳ್ಬೇಕು ಹೇಳಿ ಎಂದು ಇಲ್ಲಿನ ವಿದ್ಯಾರ್ಥಿಗಳು ಗೋಳಾಟವಾಗಿದೆ. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮೇಲಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಲ್ಯಾಬ್ ಎಕ್ಸಾಮ್ಸು ಡಿಸ್ ಜನವರಿ ಇಪ್ಪತ್ತೇಳಕ್ಕೆ ಐತೆ ಸರ್. ಲ್ಯಾಬ್ ಮೆಟೀರಿಯಲ್ಸ್ ಏನೇನಿಲ್ಲ. ಇಲ್ಲಿ ಊಟನೇ ಸರಿಗೆ ಮಾಡ್ತಿಲ್ಲ ಈ ಹುಡ್ರು. ಒಂದ ಏನೋ ಈ ಮಾರ್ನಿಂಗು ಪೊಲೀಸರು ಬಂದಾರೆ, ಹುಡ್ರನ್ನ ತನಿಖೆ ಮಾಡಕತ್ತಾರ. ಅಷ್ಟು ಸುಲಭವಾಗಿ ಒಳಗೆ ಹೆಂಗೆ ಬಿಟ್ಟು ಹುಡ್ರನ್ನ ಯಾರು ವಿಚಾರಿಸನೆ ಮಾಡಿಲ್ಲ. ಹುಡ್ರನ್ನೆಲ್ಲ ಇದು ಮಾಡಿಬಿಟ್ಟು ಯಾರು ಮಾತಾಡೇ ಇಲ್ಲ. ಡೈರೆಕ್ಟ್ ಪೊಲೀಸರು ಯಾರು ಬೇಕು ಅವರೇ ಬಂದು ಮಾತಾಡ್ತಾರೆ. ಮತ್ತು ನಿನ್ನೆ ಅವರು ಮೊನ್ನೆ ಒಂದು ನಾಲ್ಕೈದು ಸತಿ ನಾವು ಇದು ಮಾಡಿದ್ದೀವಿ, ಹಿಂಗೆ ಮಾಡಿಕೊಡ್ರಿ ಮಾಡಿಕೊಡ್ರಿ, ಟೈಮ್ ಕೊಟ್ಟಿದ್ದಾರೆ. ಬಟ್ ಟೈಮ್ ಕೊಟ್ಟಿವಿ, ಆದರೂ ಅವರು ಸರಿಗೆ ಮಾಡಿಲ್ಲ ಸರ್. ಅವರಿಗೆ ಟೈಮ್ ಕೊಟ್ಟಿವಿ ಸರ್, ಹಿಂಗೆ ಹಿಂಗೆ ಮಾಡ್ತೀವಿ, ಹಿಂಗೆ ಹಿಂಗಿಲ್ಲ ಅಂತ ಹೇಳಿದ್ರು ಸರ್. ಆದರೂ ಸರಿಗೆ ಮಾಡಿಲ್ಲ ಸರ್. ಏನು
ಯಾಕಂದ್ರೆ ನಿಮ್ಮ ಏಜ್ ನಾ ದಾಟ್ಕೊಂಡು ನಾನು
ಒಬ್ರು ಮನುಷ್ಯರು ದಿನಕ್ಕೆ ಐದರಿಂದ ಆರು ಲೀಟ್ರ್ ನೀರು ಕುಡಿಬೇಕಂತ ಇಲ್ಲೇ ನಮ್ಮ ಲೆಕ್ಚರ್ಸ್ಗಳು ಹೇಳ್ತಾರೆ. ಆದರೆ ಇಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಐದು ಆರು ಲೀಟ್ರ್ ಬಿಡಿ, ಸಾಯಂಕಾಲ ಒಂದೇ ಕ್ಯಾನ್ ತರೋದು. ದಿನಕ್ಕೆ ಒಂದು ಕ್ಯಾನ್ನಾಗ ಎಲ್ಲರೂ ಅಂದರೆ ಸ್ವಲ್ಪ ಎಷ್ಟೆಷ್ಟು ಕುಡಿಬೋದು? ಸ್ವಲ್ಪ ಒಂದು ಗ್ಲಾಸ್ ಕುಡಿಬೋದು. ದಿನಕ್ಕೆ ಒಂದು ಗ್ಲಾಸ್ ಕುಡಿದ್ರೆ ಆರೋಗ್ಯ ಕರೆಕ್ಟ್ ಇರುತ್ತಾ? ಅದು ಊಟ ಚೆನ್ನಾಗಿರಲ್ಲ. ಊಟ ಮತ್ತು ಊಟ ಚೆನ್ನಾಗಿರಲ್ಲ ಅಂದಮೇಲೆ ಎಲ್ಲಿ ಹೋಗಿ ಮಾಡ್ಬೇಕು ಊಟ? ಹೊರಗಂತೂ ಬಿಡಲ್ವಾ, ಒಳಗೆ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕು ಅದನ್ನು? ನಮಗೆ ಬೇಕಾಗಿದ್ದು ನಾವು ಪಡ್ಕೋಬೇಕಂದ್ರೆ ಏನು ಮಾಡಬೇಕು? ಸಮಸ್ಯೆಗಳನ್ನು ಕೇಳ್ತೀವಿ, ಎಷ್ಟೋ ಸಲ ಕೇಳಿದ್ದೀವಿ, ಸಾಲ್ವ್ ಮಾಡಿಲ್ಲ.
ಸಮಸ್ಯೆಗಳು ಸಾಲ್ವ್ ಮಾಡಿಲ್ಲ ಅಂದರೆ ಪ್ರಿನ್ಸಿಪಲ್ಲು ಮಾಡಿಲ್ಲ, ವಾರ್ಡನು ಮಾಡಿಲ್ಲ, ಮತ್ತೆ ಯಾರಿಗೆ ಕೇಳ್ಬೇಕು ನಾವು?
ನಾವು ಇದ್ದಿದ್ದಷ್ಟೇ ಕೇಳಿ
ಯಾರು ನಮ್ಮ ಪ್ರಾಬ್ಲಮಿಗೆ ಸಾಲ್ವ್ ಕೊಡೋರು ಯಾರಿಲ್ಲಿ?
ನಮಗೆ ಏನನ್ ಬರ್ತದೆ
ಲ್ಯಾಬ್ ಮೆಟೀರಿಯಲ್ಸ್ ಓದೋ ವಿಚಾರಕ್ಕೆ ಬಂದರೆ ಲ್ಯಾಬ್ ಮೆಟೀರಿಯಲ್ಸ್ ಇರೋದು ಇನ್ನೊಂದು ಸ್ವಲ್ಪ ದಿವಸ, ಅದರಲ್ಲಿ ಲ್ಯಾಬ್ ಮೆಟೀರಿಯಲ್ಸ್ ಏನೂ ಇಲ್ಲ. ಫಿಸಿಕ್ಸ್ ಇನ್ಸ್ಟ್ರೂಮೆಂಟ್ ಇದೆ, ಎಲ್ಲ ಹುಡುಗರು ಸೇರಿ ಒಂದೇ ಇನ್ಸ್ಟ್ರೂಮೆಂಟ್ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಬೇಕು. ಅದು ಒಂದರಲ್ಲೇ ಎಲ್ಲರೂ ಕಲಿಯೋಕ್ಕಾಗಲ್ಲ.
ಈಗ ಮೊನ್ನೆ ಈ ಒಂದು ಕಾರ್ಯನಿರ್ವಾಹಕ ಎ ಡಿ ಸರ್ ಬಂದಿದ್ರು, ಹಾಂ, ನೋಂಗ್ಲೋ ಅಧಿಕಾರಿ ಬಂದಿದ್ರು.
ಹಾಂ ಸರ್.
ಅವಾಗ ಏನು ಹೇಳಿಲ್ಲ ನೀವು?
ಹೇಳಿಲ್ಲ ಸರ್.
ಅವರು ತನಿಖೆ ಬಂದಿದ್ರು ಅವರು.
ಕೇ ಅವ್ರು ನಮ್ಮ ಸಮಸ್ಯೆ ಕೇಳೋಕೆ ಬಂದಿಲ್ಲ ಸರ್. ಅವ್ರು ಏನೋ ಹೇಳಿದರು,
ಹ್ಞೂ
ಹೇಳಕ್ ಬಂದಿದ್ರು, ಹೇಳಿ ಹೋದ್ರು.
ನೀವು ಏನೋ ತಪ್ಪು ಮಾಡ್ತಿದ್ದೀರಿ, ಅದನ್ನು
ಹ್ಞೂ
ವಿದ್ಯಾರ್ಥಿಗಳ ಮೇಲೆ ಕಂಪ್ಲೇಂಟ್
ಸರಿಪಡಿಸ್ಕೊಳ್ಳಿ ಅಂತ. ನಾವು ಸರಿಪಡಿಸ್ಕೊಂತೀವಿ ಸರ್, ನಮಗೆ ಏನೇನು ಬೇಕಾಗಿದೆ ಅದನ್ನು ಕೊಡ್ರಿ ಅಂದ್ವಿ ಸರ್. ಇಲ್ಲಿ ಫಿಲ್ಟರ್ ನೀರು ವ್ಯವಸ್ಥೆ ಇದೆ ಅಂತೆ. ಫಿಲ್ಟರ್ ನೀರಿನಾಗೆ ಇವಾಗೇ ಹೋಗೋಣ ಒಳಗೆ, ಫಿಲ್ಟರ್ ನೀರು ಇಲ್ಲ, ಹಾಸ್ಟ್ಲಾಗ ಅವು ಯೂಸ್ ಮಾಡೋ ನೀರು ಇಲ್ಲ, ಸ್ನಾನಕ್ಕೆ ನೀರಿಲ್ಲ, ಮುಖ ತೊಳೆಯೋಕೆ ನೀರಿಲ್ಲ. ಮತ್ತು ಫಿಲ್ಟರ್ ನೀರು ಫಿಲ್ಟರ್ ನೀರು ಥರನೇ ಇಲ್ಲ, ಅವು ಚರಂಡಿ ನೀರಾದರೂ ಬೇಕು ಸರ್. ಬಾಯಾಗ ನೀರು ಇಟ್ಕೊಳಕ್ಕೆ ಆಗಲ್ಲ, ಅದು ಬಾಯಾಗ ಇಟ್ಕೊಂಡ್ರೆ ಹೆಂಗೆ ಹೋಗ್ತೀರಿ? ಬೇಕಾದರೆ ಒಂದು ಗ್ಲಾಸ್ ತೊಗೊಂಬರ್ತೀನಿ, ನೀವೇ ಚೆಕ್ ಮಾಡಿ ಎಲ್ಲ. ಮತ್ತು ಅಲ್ಲಿ ನೀರು ಟ್ಯಾಂಕ್ ತೊಳಸಿ ಅಂತ ನಾವು ಹೇಳಿದ್ವಿ, ಟ್ಯಾಂಕ್ ತೊಳಸಿಲ್ಲ, ಎಲ್ಲ ಅಲರ್ಜಿ ಆಗ್ತಿದ್ದೀವಿ ಕೈ ಮೇಲೆ ಎಲ್ಲ. ಪ್ರೈವೇಟ್ ಮೇಲೆ ಸರ್ ಎಲ್ಲ ಇದೆ ಸರ್, ಅಲ್ಲಿ ಕ್ಲೀನ್ ಇಲ್ಲ ಟ್ಯಾಂಕು.
ಅಲ್ಲಿ ಏನಾದ್ರು ಪಾಚಿ ಗೀಚಿ ಏನಾರು ಆಯ್ತಾ? ಹ್ಞೂ, ಓಕೆ. ಅಲ್ಲ, ಅದನ್ನ ವೀಡಿಯೋ ಮಾಡೋಣ.
ಕರೆಂಟು ರಾತ್ರಿ ಹೊತ್ತು ಯಾವಾಗ ಬರುತ್ತೆ ಯಾವಾಗ ಹೋಗ್ತೋ ಗೊತ್ತಿಲ್ಲ. ನಮಗೆ ಕರೆಂಟ್ ಫೆಸಿಲಿಟೀಸ್ ಇಲ್ಲ.
ಹುಡುಗಿಯರ ಹಾಸ್ಟೆಲ್ ಹೋದ್ರೆ
ಓದ್ಕೋಬೇಕು, ಸ್ಟಡಿ ಅವರ್ಸ್ ಇರ್ತವೆ, ಎಕ್ಸಾಮ್ಸ್ ಇರ್ತವೆ, ಬಂದು ಎಕ್ಸಾಮ್ಸ್ ಇನ್ನು ಎರಡು ತಿಂಗಳು ಬಿಟ್ಟು ಎಕ್ಸಾಮ್ಸ್. ಹೆಂಗೆ ಓದ್ಬೇಕು ನಾವು ಕರೆಂಟ್ ಇಲ್ಲ ಅಂದರೆ?
ಊಟ ಎಲ್ಲ ಹೆಂಗಿರುತ್ತೆ?
ಊಟ ಅಂದರೆ ಒಂದಿನ ಚೆನ್ನಾಗಿ ಮಾಡಿದ್ರೆ ನಾಲ್ಕು ದಿನ ಚೆನ್ನಾಗಿ ಮಾಡಲ್ಲ.
ಹಾಂ ಹಾಂ
ಅದು ಒಂದೊತ್ತು ಯಾರು ಬಂದಾಗ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಫಿಲ್ಟ್ರ್ ಫಿಲ್ಟ್ರ್ ನೀರಿಲ್ಲ ಇಲ್ಲಿ?
ಅವತ್ತು ಫಿಲ್ಟರ್ ಇಲ್ಲ, ಫಿಲ್ಟರ್ ಚರಂಡಿ ನೀರು ಬಂದಂಗೆ ಬರ್ತವೆ.
ಹಾಂ ಹಾಂ ಹಾಂ
ಒಂಥರ ಗಂಟಲೆಲ್ಲ ಸ್ಮೆಲ್ ಬರ್ತದೆ ನೀವು ಕುಡಿದ್ರೆ.
ಹಾಂ ಹಾಂ ಇವತ್ತು ಸ್ನಾನ ಇವತ್ತು ಸ್ನಾನ ಮಾಡಿಲ್ಲ?
ಈಗ ಒಳಗೆ ಇಲ್ಲ, ನೀರಿಲ್ಲ, ಬೆಳಗಿನ ಕರೆಂಟೇ ಇಲ್ಲ, ಯು ಪಿ ಎಸ್ ಇಲ್ಲ.
ಹಾಂ.
ಸರ್.